ನಮಸ್ತೆ ವೀಕ್ಷಕರೇ, ಸೌಮ್ಯ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ನಿಮ್ಮ ಸೌಮ್ಯ ಮಾತಾಡ್ತಾ ಇರೋದು. ನಾನಿವತ್ತೊಂದು ಮಾಡ್ತಾ ಇರೋ ವಿಡಿಯೋ ಬಂದು, ನಮ್ಮ ಮನೆ ಹತ್ರ ಒಂದು ಅಕ್ಕಿ ಗೂಡು ಕಟ್ಟಿತ್ತು, ಅದರದ್ದು ನಿಮಗೆ ತೋರಿಸ್ಬೇಕು ಅಂತ. ನೋಡಿ, ಇಲ್ಲಿ ಕಾಣಿಸ್ತಾ ಇದೆಯಲ್ಲ ಹೂವಿನ ಗಿಡ, ಈ ಹೂವಿನ ಗಿಡದಲ್ಲಿ ಅದು ಗೂಡು ಕಟ್ಟಿತ್ತು. ತುಂಬ ಚೆನ್ನಾಗಿತ್ತು ನೋಡೋದಕ್ಕೆ. ನಾನು ನಿಮಗೆ ತೋರಿಸ್ತೀನಿ ಆ ವಿಡಿಯೋ ಯಾವ ರೀತಿ ಇತ್ತು, ಆ ಅಕ್ಕಿ ಯಾವ ರೀತಿ ಇತ್ತು ಅಂತ. ನಿಮಗೆ ತೋರ್ಸೋಕ್ಕೂ ಮುಂಚೆ ಈಗಾಗಲೇ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಪ್ಲೀಸ್ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹೊಸೊಬ್ರು ಯಾರು ನನ್ನ ಚಾನಲ್ನ ನೋಡ್ತಾ ಇದ್ದರೆ ಈಗಲೇ ಹೋಗಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Hi madam.
Hi. ಸೌಮ್ಯ ಚಾನೆಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ, ಮಾಡಿ, ನನ್ನ ಮಗ, ಎರಡನೇ ಮಗ ಇವನು. ನಿನ್ನ ಹೆಸರೇನು?
E Srivasa S.
ಸ್ಕೂಲ್ಗೆ ಹೋಗ್ತೀಯಲ್ಲ, ಹೇಳು, ಯಾವ ಎಷ್ಟನೇ ಕ್ಲಾಸು?
UKG B.
UKG B section ಓದ್ತಿದ್ದಾನೆ. ದೊಡ್ಡ ಮಗ ಸಾತ್ವಿಕ್ ಅಂತ. ಹಾಯ್.
ಹಾಯ್, ಸೌಮ್ಯ ಚಾನಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡೋದಂತೂ ಮರಿಲೇಬೇಡಿ.
ಇವನು ಇವಾಗ 6th ಓದ್ತಿದ್ದಾನೆ. ವಿಡಿಯೋನ ಪೂರ್ತಿ ನೋಡಿ, ಯಾವುದೇ ಕಾರಣಕ್ಕೂ ಸ್ಕಿಪ್ ಮಾಡಬೇಡಿ, ಫುಲ್ ವಿಡಿಯೋ ನೋಡಿ ಅಂತ ಕೇಳ್ಕೊತೀನಿ. ಹಾಗಿದ್ರೆ ಬನ್ನಿ ಹೋಗಿ ಈಗಲೇ ನೋಡ್ಕೊಂಡು ಬರೋಣ ಹೇಗಿದೆ ಅಂತ. ನೋಡಿ, ನಾನು ಹೇಳಿದ್ನಲ್ಲ, ಇದೇನೆ ಪುಟ್ಟ ಹಕ್ಕಿಗಳು, ತುಂಬ ಕ್ಯೂಟಾಗಿದೆ. ಮೊಟ್ಟೆ ಒಡೆದು 2-3 ದಿನ ಆಗಿದೆ ಅಷ್ಟೇ ಹುಟ್ಟಿ, ಕಣ್ಣು ಕೂಡ ಬಿಟ್ಟಿಲ್ಲ ಇನ್ನು. ಎರಡಿದೆ ಹಕ್ಕಿ. ಹೀಗೆ ನಮ್ಮ ಮಾವನವರು ಏನೋ ನೋಡಿದ್ರು, ನೋಡ್ಬಿಟ್ಟವಾಗ ಹೇಳಿದ್ರು, ನೋಡಿ ಇಲ್ಲಿ ಹೂವಿನ ಗಿಡದಲ್ಲಿ ಒಂದು ಹಕ್ಕಿ ಗೂಡು ಮಾಡಿದೆ, ಎರಡು ಮರಿಗಳಿದೆ ಅಂತ ಹೇಳಿದ್ರು. ಹೋಗಿ ನೋಡುವಾಗ ಪುಟ್ಟ ಪುಟ್ಟದು ಎರಡು ಮರಿಗಳಿತ್ತು, ತುಂಬ ಚೆನ್ನಾಗಿತ್ತು ನೋಡೋದಕ್ಕೆ. ಅದರ ಅಮ್ಮ ಅದಕ್ಕೆ ಊಟ ತರಕ್ಕೆ ಅಂತ ಹೋಗಿದೆ, ಇವಾಗ ಇಲ್ಲ. ನಾವು ಬಂದು ಹಿಂಗೆ ನೋಡ್ತಾ ಇದ್ದೀವಿ. ಆದರೆ ನಾವಿವಾಗ ಮರಿನ ನೋಡ್ತಾ ಇರುವಾಗ ಅದ್ರ ಅಮ್ಮ ಬರೋದಿಲ್ಲ ಅದ್ರ ಹತ್ರ. ಎಷ್ಟು ತುಂಬ ಮುದ್ದಾಗಿತ್ತು ನೋಡಿ, ತುಂಬ ಚೆನ್ನಾಗಿದೆ. ಇನ್ನು ಕಣ್ಣು ಕೂಡ ಬಿಟ್ಟಿಲ್ಲ.
ಇದೇ ಅದರ ಅಮ್ಮ ನೋಡಿ, ಅಲ್ಲಿ ದೂರದಲ್ಲಿ ಕುತ್ಕೊಂಡಿದೆ. ಇದೇ ಅದರ ಅಮ್ಮ, ತುಂಬ ಚೆನ್ನಾಗಿತ್ತು.
ಬೇಕಾದಂಗೆ ಅವಕ್ಕೆ ಬೇಕಾದ ಹಾಗೆ ಗೂಡು ಮಾಡಿ ಒಂದು ಮಡಗಿ.
ಮಳೆ ಬೀಳೋದಂಗೆ ಮಾಡಿದ್ರೆ ವೈಶಾಖದಲ್ಲಿ ಮಳೆ ಇರುವುದಿಲ್ಲ. ಅದು ವೈಶಾಖದಲ್ಲಿ ಮೊಟ್ಟೆ ಮಾಡೋದಿಲ್ಲ ಅಂದ್ಕೊಂಡು ಆ ಜಾತಿ ಹಕ್ಕಿ. ಇಂಥ ಸಮಯ ಇತ್ತು ಅವತ್ತು. ಇಲ್ಲದ್ರೆ ಮಳೆಗಾಲದಲ್ಲಿ ಮೊಟ್ಟೆ ಮಾಡಿದರೆ ಅದಕ್ಕೆ ಕೂಡು ಬರುತ್ತಿಲ್ಲ. ಕಾಡು ಕೊಕ್ಕಿನ ಮಾಡಿ.
ನಾನು ವಿಡಿಯೋ ರೆಕಾರ್ಡ್ ಮಾಡ್ತಿದ್ರೆ ಅದ್ರ ಅಮ್ಮ ಬರೋದಿಲ್ಲ ಹತ್ರ. ನೋಡಿ, ಅಮ್ಮ ಬಂತೇನೋ ಅಂತ ಬಾಯಿ ಓಪನ್ ಮಾಡ್ತಾ ಇರೋದು, ಊಟ ತಗೊಂಡು ಬಂದಿದೆ ಅಂತ. ಹೀಗೆ ಕ್ಯೂಟಾಗೆ ಬಾಯಿ ಓಪನ್ ಮಾಡಿ ಓಪನ್ ಮಾಡಿ ಇರ್ತಾಯಿತ್ತು. ಅಂದರೆ ಸ್ವಲ್ಪ ಗಾಳಿ ಬಂದರೂ ಸಾಕು ಅದು ಬಾಯಿ ಓಪನ್ ಮಾಡ್ತಾಯಿತ್ತು. ಅಂದರೆ ಅದ್ರ ಅಮ್ಮ ಊಟ ತೊಗೊಂಡು ಬಂದು ಬಾಯಿ ಒಳಗಡೆ ಕೊಡುತ್ತೆ ಅಂತ ಕಾಯ್ತಾ ಇತ್ತು ಇದು ಹಕ್ಕಿ. ನೋಡಿ ಎಷ್ಟು ಚೆನ್ನಾಗಿ ಗೊತ್ತಾ, ಒಂಚೂರು ಗಾಳಿ ಬಂದರೂ ಸಾಕು ಆ ಕಡೆ ಈ ಕಡೆನೂ ಅಮ್ಮ ಏನಾದ್ರು ತಂದಿದೆ ನನಗೆ ತಿನ್ನೋಕ್ಕೆ ಅಂತ ಬಾಯಿ ಆ ಮಾಡಿಕೊಂಡು ಕಾಯ್ತಾ ಇರುತ್ತೆ. ಹಾಗೇನೆ ತುಂಬ ಚೆನ್ನಾಗಿ ಕಾಯ್ತಾಯಿತ್ತು ಪಾಪ. ನಿಜವಾಗ್ಲೂ ಹಕ್ಕಿಗಳು ಗೂಡು ಕಟ್ಟಿದಾಗ ನಮ್ಗೆ ನೋಡೋಕ್ಕಾಗಲ್ಲ, ಯಾಕೆಂದರೆ ಕೆಲವು ಸಲ ಮೇಲ್ಗಡೆ ಎಲ್ಲೆಲ್ಲೋ ಕಟ್ಟಿರುತ್ತೆ. ಇದು ಈ ರೀತಿ ತುಂಬ ಕೆಳಗಡೆ ಕಟ್ಟಿದ್ದು ತುಂಬ ವಿಶೇಷವಾಗಿದ್ದು, ಅದರಲ್ಲೂ ನಮಗಂತೂ ಮನೆ ಹತ್ರನೇ ಹೂವಿನ ಸಸಿ ಇರೋದ್ರಿಂದ ಅದ್ರ ಕೆಳಗಡೆ ಕಟ್ಟಿತ್ತು. ಹಾಗಾಗಿ ನಮಗೆ ಈ ಥರ ನೋಡೋದಕ್ಕೂ ಆಯಿತು, ನನಗೊಂದು ರೆಕಾರ್ಡ್ ಮಾಡೋದಕ್ಕೂ ಕೂಡ ಚಾನ್ಸು ಸಿಕ್ತು ಅಂತ ಅಂದ್ಕೊಳ್ತೀನಿ ನಾನು. ಇಲ್ಲಾಂದರೆ ಸಾಮಾನ್ಯವಾಗಿ ಗೂಡಿನ ಹತ್ರ ಹೋಗಿ ನಮ್ಗೆ ರೆಕಾರ್ಡ್ ಮಾಡೋಕ್ಕಾಗಲ್ಲ ಅಲ್ವಾ ಈ ರೀತಿ ಎಲ್ಲ. ಅದೂ ತುಂಬ ಕೆಳಗಡೆನೇ ಹೂವಿನ ಸಸಿ ಇತ್ತಲ್ಲ, ಹಾಗಾಗಿ ಈ ರೀತಿ ರೆಕಾರ್ಡ್ ಮಾಡ್ಬೋದಾಗಿತ್ತು ನನಗೆ. ಇದು ಚರ್ಮ ಎಲ್ಲ ಕಾಣಿಸ್ತಾ ಇದೆ ನೋಡಿ. ಹಾಗೆಯೇ ಇನ್ನು ಗಾಳಿ, ಸ್ವಲ್ಪ ಗಾಳಿ ಬೀಸ್ತಾ ಇದೆ. ಗಾಳಿ ಬೀಸೋದ್ರಿಂದ ಅದು ಬಾಯಿ ಪಾಪ ಅವಾಗವಾಗ ಆ ಮಾಡ್ತಾನೆ ಇರುತ್ತೆ. ನಿಜವಾಗ್ಲೂ ಇದನ್ನ ನೋಡೋಕ್ಕೆ ನಮಗೆ ತುಂಬ ಖುಷಿ ಆಯಿತು. ಮನೆಯಲ್ಲೂ ಕೂಡ ಎಲ್ಲರೂ ನೋಡಿದ್ವಿ, ತುಂಬಾ ಚೆನ್ನಾಗಿತ್ತು, ತುಂಬ ಖುಷಿ ಆಯಿತು.
ಇವಾಗ ಮಧ್ಯಾಹ್ನ ಆಯಿತು. ಮಧ್ಯಾಹ್ನ ಆದಮೇಲೆ ನೋಡಿ ಅದ್ರಮ್ಮ ಬಂತು ನೋಡಿ ಊಟ ತೊಗೊಂಡು. ಅದಕ್ಕೆ ಆತೆ ಅಥವಾ ಹುಳಗಳು ಏನಾದರೂ ಹಿಡ್ಕೊಂಡು ಬರುತ್ತದು. ಹಿಡ್ಕೊಂಡು ಬಂದು ನೋಡಿ ಈ ರೀತಿ ಬಾಯಿಗೆ ಕೊಡ್ತಾ ಇರೋದು ಅದ್ರಮ್ಮ. ತುಂಬ ಚೆನ್ನಾಗಿದೆ ಹಕ್ಕಿ ಕೂಡ ನೋಡೋದಿಕ್ಕೆ. ಆದರೆ ಹಕ್ಕಿನ ಕರೆಕ್ಟಾಗಿ ಫೋಟೋ ತೆಗಿಯೋಕ್ಕೆ ಮಾತ್ರ ನನಗೆ ಸಿಕ್ಕಲಿಲ್ಲ. ನೋಡಿ ಅದು ಊಟ ತೊಗೊಂಡು ಬಂದು ಅದಕ್ಕೆ ಹುಳಗಳ ಏನೋ ತೊಗೊಂಡು ಬಂದಿದೆ ಒಂದು ಹುಳನ, ಅದು ಬಾಯಿಗೆ ಸೀದಾ ಕೊಡೋದು. ತುಂಬ ಚೆನ್ನಾಗಿ ಕೊಡ್ತಾ ಇತ್ತು ಇದನ್ನು. ಆ್ಯಕ್ಚುಲಿ ಇದನ್ನು ರೆಕಾರ್ಡ್ ಮಾಡಬೇಕಾದ್ರೆ ಅದು ಎದುರುಗಡೆ ಇದ್ದರೆ ರೆಕಾರ್ಡ್ ಮಾಡೋಕ್ಕೆ ಬಿಡಲ್ಲ, ಹಕ್ಕಿ ಬಂದು ಆ ಥರ ಕೊಡಲ್ಲ. ನಾನು ಮೊಬೈಲಲ್ಲಿ ಇಟ್ಬಿಟ್ಟು ಮತ್ತೆ ಅದನ್ನು ರೆಕಾರ್ಡಿಂಗ್ ಕೊಟ್ಬಿಟ್ಟು ಮತ್ತೆ ಈ ವಿಡಿಯೋನ ರೆಕಾರ್ಡ್ ಮಾಡ್ಕೊಂಡಿದ್ದು. ಆ್ಯಕ್ಚುಲಿ ನಾನು ಅಲ್ಲಿ ಇರಲಿಲ್ಲ, ಇದ್ದರೆ ಖಂಡಿತ ಈ ರೀತಿ ಊಟ ಕೊಡಲ್ಲ ಅದು ಬಂದು. ನೋಡಿ ಎಷ್ಟು ಚೆನ್ನಾಗೆ ಹಕ್ಕಿಗೆ ಊಟ ಕೊಡುತ್ತದು ತಗೊಂಬಂದು. ಅಲ್ಲ ಅದು ಈಗ ಒಂದು ಹಕ್ಕಿಗೆ ಬಿಟ್ಟು ಇನ್ನೊಂದು ಹಕ್ಕಿಗೂ ಕೂಡ ಅದು ನೆನ್ಪಿಟ್ಕೊಂಡು ಕೊಡ್ತಾರೆ ನೋಡಿ ಮಕ್ಳಿಗೆ ಎಷ್ಟು ಚೆನ್ನಾಗೆ. ಈ ಹಕ್ಕಿಗೂ ಕೊಟ್ಟಿದೆ, ಆ ಹಕ್ಕಿಗೂ ಕೊಟ್ಟಿದೆ, ಎರಡು ಹಕ್ಕಿಗೂ ಕೂಡ ಊಟ ಮಿಸ್ ಮಾಡ್ದಿರ ಅದು ಹಾತೆಗಳು ಅಥವಾ ಹುಳಗಳು ಆ ಥರ ಏನಾದ್ರು ತಂದು ತಂದು ಕೊಡ್ತಾ ಇತ್ತು. ತುಂಬ ಚೆನ್ನಾಗಿ ಕೊಟ್ಟಿದೆ ನೋಡಿ. ಈ ರೀತಿ ನಮಗೆ ತುಂಬಾ ನೋಡೋದಕ್ಕೆ ಖುಷಿ ಆಗ್ತದೆ. ಹಂಗೇನೆ ಈ ರೀತಿ ಊಟ ಅದು ಅಷ್ಟು ಕಷ್ಟ ಇದರಲ್ಲಿ ಕೊಡುತ್ತಲ್ಲ ಪಾಪ ಹಕ್ಕಿ, ತುಂಬಾ ಚೆನ್ನಾಗಿದೆ. ಇದನ್ನೇ ಹೇಳೋದು ತಾಯಿ ಮನಸ್ಸು ಅಂತ. ನೋಡಿ ಮಕ್ಕಳಿಗೆ ಹಶ್ವಾಗಿರೋದಕ್ಕೆ ತಾಯಿ ಎಷ್ಟು ಚೆನ್ನಾಗಿ ತಂದು ಕೊಡ್ತಾ ಇರೋದು ಅಂತ. ಇದನ್ನೇ ತಾಯಿ ಪ್ರೀತಿ ಅಂತಲೂ ಹೇಳೋದು ನಾವು. ವಾಹ್, ಅಮ್ಮ ಹೋಗಿ ಆಯಿತು. ಹೋದ್ಮೇಲೆ ಇನ್ನೂ ಆ ಮಾಡ್ತಾ ಆಯಿತು ಇದೇ ರೀತಿ. ಇದಾದಮೇಲೆ ಇವಾಗ ರಾತ್ರಿ ಆಗಿದೆ ನೋಡಿ. ಈಗ ರಾತ್ರಿ ಮಲ್ಕೊಂಡಿತ್ತು. ನಾನು ಸೈಲೆಂಟಾಗಿ ಹೋಗಿ ನೋಡಿದೆ ಅದನ್ನು. ಮಕ್ಕಳಿಗೆ ಬೆಚ್ಚಗೆ ಕಾವು ಕೊಡ್ತಾ ಇರೋದು ನೋಡಿ ಅಮ್ಮ. ಸೈಲೆಂಟಾಗಿ ಹೋಗಿ ನಾನು ತೆಗ್ದಿದ್ದು. ಅದು ಹಾಗೆ ಇತ್ತು ಪಾಪ, ಅದಷ್ಟು ಏನು ಮಾಡಲಿಲ್ಲ ನನಗೂ, ಅದಕ್ಕೂ ನಾನು ಏನೂ ಮಾಡಲಿಲ್ಲ. ಅದು ಸೈಲೆಂಟಾಗಿ ಹೋಗಿ ವೀಡಿಯೋ ಮಾಡಿಕೊಂಡೆ ನಾನು. ಒಂದು ಸ್ವಲ್ಪ ಸ್ಮಾಲ್ ವೀಡಿಯೋ ಮಾಡಿದೆ ಅಷ್ಟೇ. ನೋಡಿ ಎಷ್ಟು ಚೆನ್ನಾಗಿದೆ ಗೊತ್ತಾ, ತುಂಬ ಕ್ಯೂಟಾಗಿತ್ತು ಹಕ್ಕಿ ಕೂಡ. ಕಣ್ಣಿನ ಹತ್ರ ಎಲ್ಲ ರೆಡ್ಡಾಗಿ, ಕಣ್ಣಿನ ಹತ್ರ ರೆಡ್ಡಾಗಿತ್ತು, ವೈಟ್ ಕಲರಾಗಿ, ಬ್ಲ್ಯಾಕು ಬ್ರೌನಾಗಿ ತುಂಬ ಚೆನ್ನಾಗಿತ್ತು ಹಕ್ಕಿ ಮಾತ್ರ. ಸೂಪರಾಗಿತ್ತು, ತುಂಬಾ ಚೆನ್ನಾಗಿದೆ ಹಕ್ಕಿ.
ಎಲ್ಲರೂ ವಿಡಿಯೋ ನೋಡಿಕ್ಕೆ
ಎಲ್ಲರೂ ಹಾಂ, thank you so much,
thank you thank you so much ಎಲ್ಲರಿಗೂ.
ಎಷ್ಟೊತ್ತು ನಾನು ವಿಡಿಯೋ ನೋಡಿದ್ದಕ್ಕೆ ಎಲ್ರಿಗೂ thank you so much. Next ಇನ್ನೊಂದು ವಿಡಿಯೋನಲ್ಲಿ ಸಿಗ್ತೀನಿ.
ನೆಕ್ಸ್ಟ್ ಇನ್ನೊಂದು ಬಾಯ್.
ಬಾಯ್. <laughs>